ಮಾಧ್ಯಮಗಳು ಸೋತಿವೆ, ನ್ಯಾಷನಲ್ ಮೀಡಿಯಾ ಎಸ್ಪೆಷಲಿ ಅಂತ ನಾವು ನೋಡ್ತಾ ಇದ್ದೇವೆ. ಹತ್ತು ವರ್ಷದಿಂದ ನಾನು ತಮ್ಮನ್ನು ತಾವು ಮಾರ್ಕೊಳ್ಳೋದು ನೋಡಿದ್ದೆ, ಆದರೆ ದೇಶ ಮಾರೋರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಇವತ್ತು ಮಾಧ್ಯಮ ಮತ್ತು ನಾವು ನೋಡಿ, ಮಾಧ್ಯಮಗಳಾಗಲಿ ಅಥವಾ ನಾವು ಪ್ರಜೆಗಳಾಗಲಿ, ನಾವು ಯಾವ ಪಕ್ಷದವರು ಅಲ್ಲ. ಅದಕ್ಕೆ ನಾನು ಯಾವ ಪಕ್ಷದವನು ಅಲ್ಲ. ನಾವು ಜನ, ದೇಶ ಅಂದರೆ ಜನ ಮತ್ತು ಮಾಧ್ಯಮಗಳು, ನಾವು ನಿರಂತರ ವಿರೋಧ ಪಕ್ಷ ಅಲ್ವೇ? ಹಾಗಿದ್ದಾಗ ಮಾತ್ರ ದೇಶ ಚೆನ್ನಾಗಿರೋದು. ಪಕ್ಷದವ್ರೇನಿದೆ, ದೇಶದಲ್ಲಿ ಒಂದು ನೂರಾರು ಪಕ್ಷಗಳಿರುತ್ತವೆ, ಅದಕ್ಕೆ ಕಾರ್ಯಕರ್ತರು ಇರ್ತಾರೆ. ಐದು ವರ್ಷಕ್ಕೆ ಒಂದ್ಸಲ ಬಂದು ಹೋಗೋರು, ಅಂದರೆ ನಾವೇ ಹತ್ಸಿ ಇಳಿಸೋರು. ಅವರು ಫೈವ್ ಇಯರ್ಸ್ ಒನ್ಸ್, ನಾವು ಪರ್ಮನೆಂಟು ಅಲ್ವೇ? ನಾವಲ್ವೇ ಪರ್ಮನೆಂಟು? ಆದರೆ ಈ ದೇಶ ಯಾಕಾಗಿದೆ? ಇವತ್ತು ಮಹಾಪ್ರಭುಗಳು ಓಡಾಡ್ತಾ ಇದ್ದಾರೆ ದೇಶದಲ್ಲಿ. ಅವ್ರನ್ನ ಯಾಕೆ ಮಹಾಪ್ರಭು ಅಂತ ಕರಿತೀನಿ ಅಂದರೆ ಹೆಸರು ಕರೆದ್ರೆ ಅವ್ರಿಗೆ ಬೇಜಾರಾಗುತ್ತಂತೆ. ಸರಿನಪ್ಪ ಮಹಾಪ್ರಭು ಅಂತ ಕರಿತೀನಿ, ಈಗ ನನಗೂ ಆ ಹೆಸರು ಕೇಳಿದ್ರೆ ಕೆಟ್ಟ ಮಾತು ಹೇಳ್ದಂಗೆ ಇರುತ್ತೆ. ಅದಕ್ಕೆ ನಾನು ಮಹಾಪ್ರಭುಗಳೇ ನೋಡಿ, ಮೊದಲು ನಾವು ಈ ವ್ಯವಸ್ಥೆಗೆ ನಾವು ಪಡುತ್ತಿರುವ ಕಷ್ಟಕ್ಕೆ ಯಾರ ಕಾರಣ ಅಂತ ಯೋಚನೆ ಮಾಡಿದ್ರೆ ಮೊದಲು ನಾವೇ ಕಾರಣ. ಅದಕ್ಕೆ ನಾನು ಊರೂರು ಸುತ್ತಾ ಇರೋದು. ಕೇರಳ ಹೋದೆ, ತಮಿಳುನಾಡು ಹೋದೆ, ಕರ್ನಾಟಕ ಆಯಿತು. ಸಾಹೇಬ್ರು ಇವತ್ತು ಹೊರಟರು, ನಾಳೆ ದಾವಣಗೆರೆ ಮುಗಿಸ್ಕೊಂಡು ನಾನು ಹೊರಡ್ತೀನಿ ಆಂಧ್ರ ಪ್ರದೇಶಕ್ಕೆ, ತೆಲಂಗಾಣಗೆ, ಆಮೇಲೆ ಕೋಲ್ಕತ್ತಾ, ಆಮೇಲೆ ಡೆಲ್ಲಿ. ಈ ಮಹಾಪ್ರಭು ಎಲ್ಲೋದ್ರೂ ಅಟಿಸ್ಕೊಂಡು ಹೋಗ್ತೀನಿ ನಾನು. ಅವ್ರು ಒಂದು ಭಾಷೆ, ಒಂದು ಧರ್ಮ, ಒಂದು ಜಾತಿ ಅಂತಾರಲ್ಲ, ಅವ್ರು ಒಂದೇ ಭಾಷೆಯಲ್ಲಿ ಮಾತಾಡ್ತಿರ್ತಾರೆ. ನನಗೆ ಗೊತ್ತಿರೋ ಏಳು ಭಾಷೆಯಲ್ಲಿ ಮಾತಾಡ್ತಾ ಇರ್ತೀನಿ ನಾನು. ನೋಡಿ, ಸಂವಿಧಾನ ನಮಗೆ ಸಿಕ್ಕಿರೋದು ನಮ್ಮ ದುಡ್ಡು, ನಮ್ಮ ಕಾಸು, ನಮ್ಮ ದೇಶ. ನಮಗೆ ಪ್ರತಿನಿಧಿಗಳು ಬೇಕು. ನಮ್ಗೆ ನಮ್ಮ ನಮ್ಮ ಕೆಲಸ ಇದೆ, ನಮ್ಮ ದುಡ್ಡನ್ನು ಸ್ವಲ್ಪ ನೋಡ್ಕೊಂಡು ದೇಶ ನಡೆಸ್ರಪ್ಪ ಅಂತ ನಾವು ಗೆಲ್ಲಿಸ್ತೀವಿ. ಆದರೆ ನೋಡಿ, ರಾಜಕಾರಣದ ಪರಿಭಾಷೆ ಹೇಗೆ ಬದಲಾಗಿದೆ ಅಂದರೆ, ಗೆದ್ದ ಪಕ್ಷದವರೆಲ್ಲ ನಮ್ಮ ಆಳ್ವಿಕೆಯಲ್ಲಿ ಅಂತಾರೆ. ನೀನು ಯಾವ ದೊಣ್ಣೆ ನಾನು ನಾಯಕನೇ ಆಳಕ್ಕೆ ನಿಮ್ಮ ಮನೆಯಿಂದ ನಾವು ಸೊಪ್ಪು ತಗೊಂಡ್ಬಂದಿದ್ದೀರಾ, ನಮ್ಮ ಆಡಳಿತದಲ್ಲಿ ಅಂತ ಹೇಳಿ, ಜಬ್ ಹಮ್ ಗವರ್ನ್ ಕರ್ತೆ ಥೇ ಅಂತಾನೆ ಹೇಳ್ಬೋದು. ಅದನ್ನು ನಾವು ಬಿಟ್ಬಿಟ್ಟಿದ್ದೀವಿ. ಸೊ ಈಗ ಈ ಮಹಾಪ್ರಭುಗಳು ಆಳ್ವಿಕೆ ನಡೆಸ್ತಾ ಇದ್ದಾರೆ, ಓಡಾಡ್ತಿದ್ದಾರೆ ಮಹಾಪ್ರಭುಗಳು. ಇತ್ತೀಚೆಗೆ ನಾನು ವಾಡಿ ಅನ್ನೋ ಒಂದು ಊರಿಗೆ ಹೋಗಿದ್ದೆ, ಹಿಂಗೆ ಬರ್ತಾ ಅಲ್ಲಿ ಅಂಬೇಡ್ಕರ್ ಅವರ ಅವರು ಸ್ಪರ್ಶ ಮಾಡಿದ ಭೀಮಸ್ಪರ್ಶದ ನೆಲ ಅದು ಬಹಳ ಅದ್ಭುತವಾಗಿತ್ತು. ಅಲ್ಲಿ ಒಂದು ಸಣ್ಣ ಸಣ್ಣ ಗಲ್ಲಿಗಳಲ್ಲಿ ಒಂದು ಗಾಡಿಯ ಮೇಲೆ ನಾನು ನಿಲ್ಲಿಸ್ಕೊಂಡು ಒಂದು ಚಿಕ್ಕ ಮೆರವಣಿಗೆ ಹೊರಟರು. ಜನರೆಲ್ಲ ಕೈ ಕೊಡ್ತಾಯಿದ್ರು. ನನ್ನ ಪಕ್ಕದಲ್ಲಿ ಒಂದಿಬ್ಬರು ನಾಯಕರು, ಸರ್ ಎಲ್ಲರನ್ನೂ ಏನು ಸರ್ ಅಷ್ಟೊಂದು ಮುಟ್ಕೊಳ್ತೀರಿ ಏನಾದ್ರು ಅಂತ. ಇಲ್ಲ ಇಲ್ಲ, ನಾನು ಸ್ಪರ್ಶ ಮಾಡಬೇಕು. ಆ ಸ್ಪರ್ಶ ಮಾಡ್ತಿದ್ರೆ ಅಲ್ಲೆಲ್ಲೋ ಕಬ್ಬಣ ಕೆಲಸ ಮಾಡೋನು ಬಂದರು, ಅವನ ಕೈ ಒರಟಾಗಿತ್ತು, ಹೂ ಮಾರೋ ಹೆಂಗಸು ಬಂದಿತ್ತು, ಒರಟು ಥರ ಇತ್ತು. ಅದು ನನ್ನ ದೇಶ ಇಷ್ಟ ಇತ್ತು ಅದರಲ್ಲಿ, ನನ್ನ ದೇಶದ ಸ್ಪರ್ಶ ಇತ್ತು ಅಲ್ಲಿ. ಆಗ ಯೋಚನೆ ಮಾಡಿದೆ, ಈ ಮಹಾಪ್ರಭುಗಳು ಹೆಂಗೆ ಓಡಾಡ್ತಾರೆ, ಬರೀ ಟಾಟಾ ಮಾಡ್ಕೊಂಡು ಓಡಾಡ್ತಾರೆ. ಅಂದರೆ ಹಿಟ್ಲರಿಂದ ಮಹಾರಾಜರ ಕಾಲದ ಇದ್ದ ಹಾಗೆ ಒಂದು ಪುಷ್ಪ ವಿಮಾನದಲ್ಲಿ ಬರ್ತಾರೆ, ಒಂದು ರಥದಲ್ಲಿ ಕೂತ್ಕೋತಾರೆ, ಅವ್ರ ಮೇಲೆ ಹೂವೆಲ್ಲ ಎರಚ್ತಾರೆ, ಹಿಂಗೆ ಟಾಟಾ ಮಾಡ್ತಾ ಹೋಗ್ತಾ ಇರ್ತಾರೆ. ಜನ ಬೇಲಿ ಆ ಕಡೆ ಇರ್ತಾರೆ. ಅಲ್ಲಿಗೆ ತಂದಿದ್ದಾರೆ ಈ ದೇಶ. ನಾವು ಈ ಚುನಾವಣೆಯಲ್ಲಿ ಈ ಹತ್ತು ವರ್ಷಗಳಿಂದ ನಡೆದದ್ದೇನು ಅಂತ ನೋಡಬೇಕಾದ್ರೆ ನಾವು ಈ ಇಮೇಜನ್ನು ನೋಡಬೇಕು. ಯಾವುದರ ಚುನಾವಣೆ ಇದು? ನಮ್ಮ ದೇಶದ ಪಾರ್ಲಿಮೆಂಟ್ಗೆ ನಡೆಯುವ ಚುನಾವಣೆ. ಆ ಚುನಾವಣೆಯಲ್ಲಿ ಎಷ್ಟು ಜನರನ್ನ ಇಡೀ ಭಾರತ ದೇಶ ಗೆಲ್ಲಿಸುತ್ತೆ? ಒಂದು ಐನೂರಕ್ಕೂ ಹೆಚ್ಚು ಪ್ರತಿನಿಧಿಗಳನ್ನು, ಎಂ ಪಿಗಳನ್ನು ಗೆಲ್ಲಿಸುತ್ತೆ. ಆ ಪ್ರತಿನಿಧಿಗಳು ಯಾಕೆ ನಮಗೆ ನಮ್ಮ ನಮ್ಮ ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ, ನಮ್ಮ ನಮ್ಮ ನಿಯೋಜಕ ವರ್ಗದಲ್ಲಿ ನಮ್ಮ ಮಾತನ್ನು, ನಮ್ಮ ಕಷ್ಟವನ್ನು, ನಮ್ಮ ಕನಸುಗಳನ್ನು, ನಮ್ಮ ಆಶಯಗಳನ್ನು ಪ್ರತಿನಿಧಿಸುವ ಒಬ್ಬ ಪ್ರತಿನಿಧಿಯನ್ನು ನಾವು ಕಳಿಸ್ಬೇಕು.